ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ಸೆಣಬಿನ ಹೂವು ಅದರಲ್ಲಿ ಹೇಗೆ ಸಾಂಬಾರು ಮಾಡೋದು ಮತ್ತು ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನನಗೆ ಸೆಣಬಿನ ಹೂವು ನಾನು ಚಿಕ್ಕ ವಯಸ್ಸಲ್ಲಿ ಸಾಂಬಾರು ಮಾಡಿ ನೋ ಯೂಸ್ ತಿಂದಿದ್ದು ಉಂಟು. ಇತ್ತೀಚೆಗಂತೂ ನಾನು ತಿಂದೇ ಇರಲಿಲ್ಲ. ನಮ್ಮ ರಿಲೇಟಿವು ತೊಗೊಂಡು ಬಂದಿದ್ದರು ಇತ್ತು ಅಂತೇಳಿ ಅವ್ರ ಹತ್ರ. ಅದು ತೋಟಕ್ಕೆಲ್ಲ ಹಾಕ್ತಾರೆ ಸೆಣಬಿನ ಬೀಜ ಹಾಕಿ. ಅದು ಏನಕ್ಕಪ್ಪ ಅಂತಂದರೆ ಗೊಬ್ಬರಕ್ಕೋಸ್ಕರ ಹಾಕಿರ್ತಾರೆ ತೋಟಕ್ಕೆಲ್ಲ. ದೊಡ್ಡದಾದ್ಮೇಲೆ ಉತ್ತರೆ ಅದು ಗೊಬ್ಬರ ಟೈಪ್ ಆಗುತ್ತೆ ಅಂತ. ಅದರಲ್ಲಿ ಬ ಫಸ್ಟ್ ಹೂ ಬರುತ್ತಲ್ಲ, ಆ ಹೂವನ್ನ ಯೂಸ್ ಮಾಡ್ಕೊಂಡು ಇದರಲ್ಲಿ ಸಾಂಬಾರು ಮಾಡ್ತಾರೆ. ಆ ಹೂವು ಇತ್ತು ಅಂತೇಳಿ ತೊಗೊಂಡು ಬಂದಿದ್ದರು. ಅದನ್ನು ನೋಡಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕು. ನಾವು ನೋಡ್ತಾ ಇದ್ದೀರಲ್ವ ಯಾವ ರೀತಿ ಕ್ಲೀನ್ ಮಾಡ್ತಿದ್ದೀವಿ ಅಂತ. ಆ ಹೂವಲ್ಲಿ ಒಂದು ಒಳಗಡೆ ಭಾಗದಲ್ಲಿ ಒಂದು ಶಂಕು ಟೈಪ್ ಇರುತ್ತೆ, ರಫ್ ಟೈಪ್ ಆಗಿರುತ್ತೆ, ಸ್ವಲ್ಪ ರಫ್ ಆಗಿರುತ್ತೆ. ಅದನ್ನು ಕಿತ್ತಾಕ್ಬಿಟ್ಟು ಆಮೇಲೆ ಹೂವನ್ನ ಯೂಸ್ ಮಾಡ್ಕೋಬೇಕು. ಚಿಕ್ಕದು ಮೊಗ್ಗು ಮೊಗ್ಗು ಟೈಪ್ ಇರುತ್ತೆ, ಅದೇನು ಅವಶ್ಯಕತೆ ಇರಲ್ಲ ಕ್ಲೀನ್ ಮಾಡೋ ಅಂಥದ್ದು. ಅದು ಚಿಕ್ಕದಾಗೇ ಇರುತ್ತೆ, ಅದರಲ್ಲಿ ಏನು ಒಳಗಡೆ ಏನಿರಲ್ಲ, ಅದನ್ನು ಚಿಕ್ಕದಾಗಿರುತ್ತಲ್ಲ. ಹಾಗಾಗಿ ಈ ಹೂವು ಆಗ್ಬಿಟ್ಟಿರುತ್ತಲ್ಲ ಅದರಲ್ಲಿ ಮಾತ್ರ ಕ್ಲೀನ್ ಮಾಡಿಬಿಟ್ಟು ಅದನ್ನು ಯೂಸ್ ಮಾಡಬೇಕು. ನೋಡಿ ಈ ರೀತಿಯಾಗಿ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದನ್ನು ನಾನು ತೊಗರಿ ಕಾಳು ಜೊತೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಸಿ ತೊಗರಿ ಕಾಳಲ್ವ, ಹಾಗಾಗಿ ಉಪ್ಸಾರು ಮಾಡೋಣ ಅಂಥೇಳಿ ಈ ಸೊಪ್ಪು ಮತ್ತು ಎರಡು ಮಿಕ್ಸ್ ಮಾಡಿ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀವಿ. ನೋಡಿ ತೊಗರಿ ಕಾಳನ್ನ ನಾನು ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಫಸ್ಟು ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಅದು ಬೇಯಿಸ್ಕೊಳ್ಳೋಣ ಅಂತೇಳಿ ಬೇಯಿಸ್ಕೊತಾ ಇದ್ದೀನಿ. ನೀರು ನೋಡಿ ಕುದೀತಾ ಇತ್ತು, ಹಾಗಾಗಿ ತೊಳೆದಿಟ್ಟಿದ್ದ ತೊಗರಿ ಕಾಳನ್ನ ಹಾಕ್ಕೊಂಡು ನಾನು ಬೇಯಿಸ್ಕೊತಾ ಇದ್ದೀನಿ. ಸೊಪ್ಪು ಮತ್ತು ಎರಡು ಒಟ್ಟಿಗೆ ಹಾಕಿದ್ರೆ ಸರಿ ಬರಲ್ಲ, ಹೂವು ಬೇಗ ಬೆಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಕಾಳನ್ನ ಫಸ್ಟ್ ಬೇಯಿಸ್ಕೊಂಡು ಆಮೇಲೆ ಈ ಹೂವನ್ನ ಹಾಕ್ತಾಯಿದ್ದೀನಿ. ಹೂದು ಮೊಗ್ಗು ನೋಡಿ ಈ ರೀತಿ ಬರುತ್ತೆ, ಅದನ್ನು ಓಪನ್ನೇ ಆಗಿರಲ್ಲ, ಇದನ್ನು ಕ್ಲೀನ್ ಮಾಡೋ ಅವಶ್ಯಕತೆ ಇರಲ್ಲ. ಆದರೆ ನೋಡ್ಕೊಂಡು ಎಲ್ಲ ಒಂದು ಕಡೆ ಕ್ಲೀನ್ ಮಾಡ್ಕೊಳ್ಳಿ ಅಷ್ಟೇ. ನಾನೀಗ ನೋಡಿ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಕಾಳು ಬೆಂದಿದೆ.
ತೊಗರಿಕಾಳು ಬೇಯ್ತಲ್ಲ, ಬೆಂದಿದ್ದಕ್ಕೆ ನಾನಿವಾಗ ಹೂನೆಲ್ಲ ನೀಟಾಗಿ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ನೀವು ಕ್ಲೀನಾಗಿ ಎರಡು ಮೂರು ಸಲ ತೊಳ್ಕೊಳ್ಳಿ ಆಯಿತಾ. ತೊಳ್ಕೊಂಡು ಸಿಕ್ಕಿದ್ರೆ ಮಾತ್ರ ಇದನ್ನು ಸಾಂಬಾರು ಮಾಡದೆ ಬಿಡಬೇಡಿ. ಯಾಕಂದರೆ ಇವೆಲ್ಲ ಹಳೆಬ್ರು ಯೂಸ್ ಮಾಡಿ ತಿಂದಿರುವಂಥದ್ದು, ಈಗ ಯಾರೂ ಅದಷ್ಟು ಗೊತ್ತೇ ಇರಲ್ಲ ಇದು ಏನು ಅಂಥೇಳಿ ಕೆಲವ್ರಿಗೆ. ಇದನ್ನು ನೋಡಿ ಇವಾಗ ನಾನು ಕಾಳೊಳಗಡೆ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಬೇಗ ಒಂದೆರಡು ಕುದಿಗೆ ಬೆಂದ್ಬಿಡುತ್ತೆ ಅದು. ನಾನು ಇದ್ರ ಜೊತೆಯೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀನಿ. ಅಂದರೆ ಆ ಕಾಳು ಮತ್ತು ಆ ಹೂವೆಲ್ಲ ಉಪ್ಪು ಹಿಡೀಲಿ ಅಂಥೇಳಿ ನಾನು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡ ನಂತರ ಅದು ನಾವು ಸಪ್ರೇಟ್ ಮಾಡ್ಕೊಳ್ಳೋಣ. ನೀರು ಮತ್ತು ಸೊಪ್ಪು ಕಾಳನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಯಾಕಂದರೆ ಸೊಪ್ಪು ಕಾಳನ್ನ ಒಗ್ಗರಣೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಒಗ್ಗರಣೆ ಮಾಡೋಕ್ಕಾಗಿ ಈ ಥರ ನೋಡಿ ಸೋಸ್ಕೊತಾ ಇದ್ದೀನಿ. ನೀರನ್ನು ಸಪ್ರೇಟ್ ಮಾಡಿಕೊಂಡು ಕಾಳು ಮತ್ತು ಸೊಪ್ಪನ್ನ ಸೊಪ್ಪನ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಒಂದೆರಡು ನಿಮಿಷ ಸೋರಕ್ಕಿಟ್ಟು ನಾನು ಫಸ್ಟು ಸಾಂಬಾರಿಗೆ ಒಗ್ಗರಣೆ ಹಾಕೋತಿದ್ದೀನಿ. ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಸಿಂಪಲ್ಲಾಗಿ ಅಂತೇಳಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಬಿಡಿಸಿರೋ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಜಜ್ಜಾದರೂ ಹಾಕ್ಕೊಳ್ಳಿ, ನಾನಿಲ್ಲಿ ಸಿಪ್ಪೆ ಬಿಡಿಸಿದ್ದೀನಿ ಬೆಳ್ಳುಳ್ಳಿಗೆ. ಮತ್ತು ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಅದನ್ನು ಹಾಗೆ ಒಂದೆರಡು ನಿಮಿಷ ಎಣ್ಣೆಲಿ ಬಾಡಿಸ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಮನೇಲಿ ಮಾಡಿ ಇಟ್ಕೊಂಡಿದ್ದೆ, ಅದು ಉಪ್ಸಾರು ಖಾರ ಅಂತ, ಮೆಣಸಿನ್ಕಾಯಿ ಖಾರ ಅಂತ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಮಾಡಿಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನು ಬೇರೆ ಇನ್ಯಾವ ಖಾರನೂ ಯೂಸ್ ಮಾಡಿಲ್ವಲ್ಲ, ಹಾಗಾಗಿ. ಅದ್ರ ಜೊತೆಗೆ ನಾನು ರಸ ತುಂಬ ತೆಳ್ಳಗಿರುತ್ತೆ ಅಂತೇಳಿ ಸ್ವಲ್ಪ ಗಟ್ಟಿ ಬರಲಿ ಅಂತ ಸೊಪ್ಪು ಮತ್ತು ಕಾಳಿತ್ತಲ್ಲ ಅದನ್ನು ಸ್ವಲ್ಪ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಗಟ್ಟಿಗೆ ಬರುತ್ತೆ ಅಂತೇಳಿ. ಬೇಕಂದರೆ ಸೊಪ್ಪು ಕಾಳು ಬೇಯಬೇಕಾದ್ರೆ ನೀವು ಒಂದು ಟೊಮೊಟೊ ಹಣ್ಣನ್ನ ಬೇಯಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಅದು ಆಪ್ಷನಲ್ಲು, ಬೇಕಂದರೆ ಹಾಕಿ ಬೇಯಿಸ್ಕೋಬೋದು, ಇಲ್ಲಾಂದರೆ ನಾನು ಬರೀ ಸೊಪ್ಪು ಕಾಳನ್ನೇ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಖಾರದ ಜೊತೆ ಹುರ್ಕೋತಾ ಇದ್ದೀನಿ. ಅದನ್ನೊಂದು ಎರಡು ಸೆಕೆಂಡ್ ಹಾಗೆ ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡ ನಂತರ ನಿಮಗೆ ಎಷ್ಟು ಕ್ವಾಂಟಿಟಿಗೆ ನೀರು ಬೇಕು ಆ ನೀರನ್ನ ಸ್ವಲ್ಪ ಹಾಕ್ಕೊಳ್ಳಿ. ಅಂದರೆ ಉಪ್ಸಾರಾಗಿರೋದ್ರಿಂದ ತುಂಬ ತೀರ ತೆಳ್ಳಗೇನು ಮಾಡ್ಕೊಳಕ್ಕೆ ಹೋಗಬೇಡಿ, ಮೀಡಿಯಮಾಗಿ ಮಾಡ್ಕೊಳ್ಳಿ. ನಾನು ಅಲ್ಲಿ ಜಾರೊಳಗಿರೋ ಮಸಾಲೆನೂ ಅಂಟ್ಕೊಂಡಿತ್ತು ಅಂತೇಳಿ ರಸನೇ ಅದರೊಳಗಡೆ ಹಾಕಿ ಜಾರ್ ಕುಲುಕ್ಬಿಟ್ಟು ಆ ನೀರನ್ನೇ ಹಾಕ್ಕೋತಾ ಇದ್ದೀನಿ. ಹೆಚ್ಚು ನೀರು ಹಾಕ್ಕೊಳಕ್ಕೇನು ಹೋಗೋಕ್ಕೆ ಹೋಗಬೇಡಿ ನೀರನ್ನ. ಅದು ಬೇಯಕ್ಕೆ ಬಿಡಿ ಸ್ವಲ್ಪ ಹೊತ್ತು. ನಾನಿವಾಗ ಅದಕ್ಕೆ ನಾನೀಗ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡಿ ಬೇಯ್ಸೋಕ್ಕೆ ಇಡ್ತಾಯಿದ್ದೀನಿ. ಸೊ ಸಾಂಬಾರು ಒಂದೆರಡು ನಿಮಿಷ ಒಂದೆರಡು ಕುದಿ ಬೇಯೋವರೆಗೆ ನಾನಿಲ್ಲಿ ಪಕ್ಕಕ್ಕೆ ಸೊಪ್ಪು ಮತ್ತು ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಅದಕ್ಕೂ ಕೂಡ ನಾನು ಒಂದು ಬಾಣಲಿ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಅದನ್ನು ಹಾಗೆ ಬಾಡಿಸ್ಕೊಂಡು ಒಂದು ಮೀಡಿಯಮ್ ಸೈಜು ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ ಒಂದೆರಡು ಸೆಕೆಂಡ್ ರೋಸ್ಟ್ ಮಾಡ್ಕೊಳ್ಳಿ. ನೀವು ಮಾಮೂಲಿ ಎಲ್ಲ ಸೊಪ್ಪು ಕಾಳೆಲ್ಲ ಒಗ್ಗರಣೆ ಮಾಡ್ತಿರಲ್ಲ, ಆ ರೀತಿಯೇ ಇದನ್ನು ಕೂಡ ಮಾಡ್ಕೊಂಡ್ರಾಯಿತು. ಇವಾಗ ನಾನು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕೋತಾ ಇದ್ದೀನಿ. ಆಮೇಲೆ ಕಾಯಿ ತುರಿನೂ ಚೆನ್ನಾಗಿರುತ್ತೆ ಅಂತೇಳಿ ಕಾಯಿ ತುರಿನೂ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕಾಯಿ ತುರಿನೂ ಒಂದೆರಡು ನಿಮಿಷ ರೋಸ್ಟ್ ಮಾಡ್ಕೊಳ್ಳಿ. ಬೇಕಂದರೆ ನೀವು ಇದಕ್ಕೆ ಮೊಟ್ಟೆ ಹಾಕ್ಕೋಬೋದು, ಮೊಟ್ಟೆ ತಿನ್ನೋವಂಥವ್ರಿದ್ದರೆ. ಇಲ್ಲ ಅಂದರೆ ನಡೆಯುತ್ತೆ. ಮೊಟ್ಟೆ ಹಾಕಿದ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ. ರೋಸ್ಟ್ ಮಾಡ್ಕೊಂಡ ನಂತರ ಇಲ್ಲಿ ನಾವು ಸೊಪ್ಪೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಾಯಿತು. ಸ್ವಲ್ಪ ಸಾಲ್ಟ್ ಏನಾದರೂ ಕಮ್ಮಿ ಇದ್ದರೆ ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಕಾಳ್ದೆಲ್ಲ ಒಗ್ಗರಣೆ ಆದಮೇಲೆ ಅದು ರೆಡಿ ಆಯ್ತಲ್ಲ. ನಂತರ ನಾನಿಲ್ಲಿ ಪಕ್ಕಕ್ಕೆ ಸಾಂಬಾರನ್ನ ಬೇಯಕ್ಕಿಟ್ಟಿದ್ನಲ್ಲ, ಅದು ಕುದೀತಾ ಇದೆ. ಅದಕ್ಕೆ ನಾನು ಕಾಳು ಜೊತೆ ಸ್ವಲ್ಪ ಉಪ್ಪು ಹಾಕಿದ್ನಲ್ವ ಕಾಳೆಲ್ಲ ಬೇಯಬೇಕಾದ್ರೆ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಎಷ್ಟು ಬೇಕಷ್ಟನ್ನು ಉಪ್ಪು ಹಾಕ್ಕೊಳ್ಳಿ. ಹಾಲಿದ್ದರೆ ಅದಕ್ಕೆ ಹಾಲು ಹಾಕಿ ಒಂಚೂರು ಚೆನ್ನಾಗಿರುತ್ತೆ ಸಾಂಬಾರಿಗೆ. ಉಪ್ಪು ಸಾಂಬಾರಲ್ವಾ, ಸೊಪ್ಪು ಮತ್ತು ಕಾಳಾಗಿರೋದ್ರಿಂದ ಚೆನ್ನಾಗಿರುತ್ತೆ ಅಂತೇಳಿ ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಮಧ್ಯಾಹ್ನದ ಊಟಕ್ಕೆ ಅಂತ ಮಾಡಿದ್ದೆ, ಮುದ್ದೆನೂ ಕೂಡ ಮಾಡಿದ್ದೆ. ನೋಡಿ, ಇವಾಗ ನಾನು ಎಲ್ಲ ಸಾಂಬಾರು ಕಾಳೆಲ್ಲ ರೆಡಿ ಆದಮೇಲೆ ಒಂದು ತಟ್ಟೆಗೆ ಬಡಿಸಿದ್ದೀನಿ. ಎಷ್ಟು ಚೆನ್ನಾಗಿದೆ, ಊಟ ಮಾಡಿ ನೋಡಿ. ನೀವು ಈ ಥರ ಹೂವು ಸಿಕ್ಕಿದ್ರೆ ಮಿಸ್ ಮಾಡ್ಕೋಬೇಡಿ. ಸಿಕ್ಕಿದಾಗ ಯೂಸ್ ಮಾಡಿಕೊಂಡು ಸಾಂಬಾರು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಯಾವ ನಾನ್ ವೆಜ್ ಸಾಂಬಾರಿಗಿಂತ ಕಮ್ಮಿ ಇರಲ್ಲ ಈ ಉಪ್ಪು ಸಾಂಬಾರು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡಿ ನೋಡಿ. ಹಿಂದೆ ಎಲ್ಲ ನಮ್ಮ ಅಜ್ಜಿಯವರು ಈ ಸು ಹೂವನ್ನ ತಂದು ಸಾಂಬಾರು ಮಾಡ್ತಾಯಿದ್ರು. ಅದಕ್ಕೆ ಈ ಸಾಂಬಾರು ಅಷ್ಟು ಟೇಸ್ಟಾಗಿರುತ್ತೆ ಅಂತಲೇ ಅವರು ಆಗಿನ ಕಾಲದವರು ಅಷ್ಟು ಚೆನ್ನಾಗೆಲ್ಲ ಮಾಡ್ಕೊಂಡು ಊಟ ಮಾಡ್ತಾಯಿದ್ರು. ಈಗಿನ ಕಾಲದವ್ರಿಗೆ ಏನು ಈ ಹೂವು ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಅನ್ಕೋತೀನಿ. ಯಾ ಎಷ್ಟು ಜನ ಗೊತ್ತಿದೆ ಗೊತ್ತಿಲ್ಲ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ರೀತಿಯಾಗಿ ಸಾಂಬಾರು ಮಾಡಿಕೊಂಡು ಊಟ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.